ಇಲ್ಲ ಇಲ್ಲ ಇಲ್ಲ, ಇನ್ನೊಂದು ಹೇಳ್ತೀನಿ ಕೇಳ್ರಿ. ಫೈರಿಂಗ್ ಮಾಡ್ರು ಫೈರಿಂಗ್ ಅವ್ರು ನಮಗೆ ನ್ಯಾಯ ಸಿಗ್ಮಟ್ಟ ಬಿಡಂಗಿಲ್ಲ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇಂದು ರಾಯಬಾಗ್ ತಾಲೂಕಿನ ಹಿಡ್ಕಲ್ ಕೆಇಬಿಗೆ ಮುತ್ತಿಗೆ ಹಾಕಿ ರೈತರಿಗೆ ಸಮರ್ಪಕ ವಿದ್ಯುತ್ ಪೂರೈಸುವಂತೆ ಒತ್ತಾಯಿಸಿ ಧರಣಿ ಮಾಡಿ ಮನವಿ ಸಲ್ಲಿಸಿದರು. ಮನವಿಯಲ್ಲಿ ರೈತರಿಗೆ ಹಗಲು 7 ಗಂಟೆ ಮತ್ತು ರಾತ್ರಿ ಹೊತ್ತು ಕರೆಂಟ್ ಇಲ್ಲದ ಕಾರಣ ಜಿಲ್ಲೆಯಲ್ಲಿ ದರೋಡೆ ಕಳ್ಳತನ ಹೆಚ್ಚಾಗಿದ್ದು, ಇವುಗಳನ್ನು ತಡೆಯಲು ಸಾಯಂಕಾಲ 6 ಗಂಟೆಯಿಂದ ಬೆಳಗಿನ 6 ಗಂಟೆಯವರೆಗೆ ಸಿಂಗಲ್ ಪೀಸ್ 12 ಗಂಟೆ ವಿದ್ಯುತ್ ಪೂರೈಸಲು ಒತ್ತಾಯಿಸಿ ಮನವಿ ಸಲ್ಲಿಸಿದರು. ಇದೇ ವೇಳೆ ಹಲವಾರು ಗ್ರಾಮಗಳಿಂದ ರೈತರು ಮತ್ತು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು ದರಿಕನ್ ಅಜ್ಜಾರು ಸುದಲ್ಗ, ಕರ್ನಾಟಕ ರಾಜ್ಯ ರೈತ ಸಂಘ ಸಂಚಾಲಕರು ಬಾಬುರಾವ್ ಪಾಟೀಲ್, ಜಿಲ್ಲಾ ಉಪಾಧ್ಯಕ್ಷರು ಬರ್ಮು ಚಮ್ಮಡ್, ತಾಲೂಕು ಅಧ್ಯಕ್ಷರು ಕಾಶಪ್ಪ ಜಂಬಗಿ, ತಾಲೂಕು ಉಪಾಧ್ಯಕ್ಷರು ಅಪ್ಪು ಇಂಗಳಿ, ಗಣಪತಿ ಇಳಿಗೇರಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ Vittal Bhajantri, UK first news, Belagavi.
ಮಂತ್ರಿ, ವಿದ್ಯುತ್ ಮಂತ್ರಿ, ನಮ್ಮ ಸರ್ಕಾರ ಏನ್ ಮಾಡಿದಾರಪ್ಪ ಅಂದ್ರೆ, ಇಲ್ಲೇ ಹಾರುಗೇರಿಯಾಗ 24 ತಾಸು ಲೈನ, ಹಿಡ್ಕಲ್ದಾಗ 24 ತಾಸು ಲೈನ, ಹಿಡ್ಕಲ್ದಾಗಿನವ್ರ ರೈತರನ್ನ ಹೊಲದಾಗಿದ್ರಂದ್ರ ಹೊಲ.
ಪ್ರಾಮಾಣಿಕವಾಗಿ ಕೆಲಸ ಮಾಡ ನಾವು. ಮತ್ ನೀವು ಹಾಡ ಹಗಲಿ ತುಡುಗು ಮಾಡ್ತಿರ್ಲ. ಇವತ್ತ ಫ್ರೀ ಆಗಿ ನೀವು TC ಕಂಬ ಗೈ ವೈರ ಆ ವೈರ ಈ ವೈರ್ ಕೊಡ್ಬೇಕಾಗಿರ್ತೈತಿ. ಒಂದೇನೋ ಮಂಜೂರಾತಿ ಕೊಡ್ಬೇಕಂತಂದ್ರ ಅಕ್ರಮ್ ಸಕ್ರಮ್ ಅಂತ ಹೇಳಿದ್ರಿ. 3 ವರ್ಷದ ಕೆಳಗಡೆ, 4 ವರ್ಷದ ಕೆಳಗಡೆ, 5 ವರ್ಷದ ಕೆಳಗಡೆ ಅಕ್ರಮ್ ಸಕ್ರಮದಾಗ ನಂಬರ್ ಹಚ್ಚಿದವ್ರು ಇವತ್ತಿಗೂ TC ಇಲ್ಲ. ಎದಕ್ಕಂದ್ರೆ ಆಫೀಸರ್ ನೀವು ಈ ರೊಕ್ಕ ಕೊಡ್ಬೇಕಂತ, ಆ ಮಟೀರಿಯಲ್ ರೊಕ್ಕ ಕೊಡ್ಬೇಕಂತ ಇವ್ರು ಸಿಟ್ಟು ಮಾಡಿ ಹೋಗ್ತಾರಂತ ಇವ್ರು. ನಮ್ಮ ಸಲುವಾಗಿ, ನಮ್ಮ ಕುಟುಂಬದ ಸಲುವಾಗಿ, ನಮ್ಮ ಮಕ್ಕಳ ಸಲುವಾಗಿ ನಾವು ಯಾವತ್ತೂ ಕೆಲಸ ಮಾಡಾಕತ್ತಿಲ್ಲ. ಈಗ ನೀವು ಪ್ಯಾಂಟ್ ಶರ್ಟ್ ಹಾಕೊಂಡ್ ನಗರದಾಗ ಏನ AC ಆಫೀಸ್ನಾಗ ಕೂತಾರಿಲ್ಲ, ನಿಮ್ಗೆ ಊಟ ಕೊಡಾಕ, ನಿಮ್ಮ ಮಕ್ಕಳಿಗೆ ಹಾಲು ಕೊಡಾಕ, ನಿಮ್ಗೆ ತುಪ್ಪ ಕೊಡಾಕ, ಯಾವ ರೈತ ಮೇಲೆ ಎಷ್ಟು ದಂಡ ಹಾಕೊಂಡು ಎಲ್ಲಿ ಪೀಡ್ರಿ ಹೆಚ್ಚಾಗೈತಿ, ಎಲ್ಲಿ ಮೀಟ್ರಿ ಇಲ್ಲ ಆಗೈತಿ, ಎಷ್ಟು ಹೆಚ್ಚು ಕರೆಂಟ್ ಸುಡತ್ತಾರ, ಇದ ಮೀಟಿಂಗ್ ಮಾಡ್ತಾರೆ ಕೆಇಬಿ ರೈತರಿಗೆ ಉಪಯೋಗ ಮಾಡೋಣ ಅಂತ ಒಂದು ಸಣ್ಣ ಕಾರ್ಯಕ್ರಮದ ಒಂದು ಸಭೆ ಈ KEB ಅಧಿಕಾರಿಗಳ ಮೀಟಿಂಗ್ ಇದ್ದದ್ದು ಇತಿಹಾಸ ಇಲ್ಲ. ಮತ್ತೊಂದು ಎಕರೆ ಬೆಳೆ ಬೆಳಿತಾನ, ಮತ್ತೊಂದ್ 2 ಸಾಲ ನೀರ್ ಹಾಸ್ತಾನ, ಅದ್ರ ಸಲುವಾಗಿ ಕರೆಂಟ್ ತುಡುಗು ಮಾಡ್ಯಾನ. ತುಡುಗಂತ ಅಲ್ಲದ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ಯಾನ ನಾವು. ಮತ್ ನೀವು ಹಾಡ ಹಗಲಿ ತುಡುಗು ಮಾಡ್ತಿರ್ಲ. ಇವತ್ತ ಫ್ರೀ ಆಗಿ ನೀವು TC ಕಂಬ ಗೈ ವೈರ ಆ ವೈರ ಈ ವೈರ್ ಕೊಡ್ಬೇಕಾಗಿರ್ತೈತಿ. ಒಂದೇನೋ ಮಂಜೂರಾತಿ ಕೊಡ್ಬೇಕಂತಂದ್ರ ಅಕ್ರಮ್ ಸಕ್ರಮ್ ಅಂತ ಹೇಳಿದ್ರಿ. 3 ವರ್ಷದ ಕೆಳಗಡೆ, 4 ವರ್ಷದ ಕೆಳಗಡೆ, 5 ವರ್ಷದ ಕೆಳಗಡೆ ಅಕ್ರಮ್ ಸಕ್ರಮದಾಗ ನಂಬರ್ ಹಚ್ಚಿದವರು ಇವತ್ತಿಗೂ TC ಇಲ್ಲ. ಯಾದಕ್ಕಂದ್ರೆ ಆಫೀಸರ್ ನೀವು?
MD ಅವ್ರು ಏನು ಮಾಡತ್ತಾರಲ್ಲ, ನೀವು ಮಾಡಕ್ ತಯಾರಾಗ್ರಿ. ನಾವಂತೂ ವಿದ್ಯುತ್ ಹಕ್ಕು ಕೊಡಂಗಿಲ್ಲ, ನಾವೆಲ್ಲಕ್ಕೂ ತಯಾರದೀವಿ. ಹೌದಿಲ್ರಿಪ್ಪ? ನಾವಂತೂ ವಿದ್ಯುತ್ ತಗೊಳ್ಳಾರ್ದ ಮನೆಗೆ ಹೋಗುದಿಲ್ಲ. ಮನೆಗೆ ಹೋಗ್ಯಾರ ಕತ್ಲಾಗಿದೆ ಹೇಳಿದ್ರು ಒಬ್ರು ಅಣ್ಣಗಳು, ಜೋಳದ ಹಿಟ್ಟು ಅಕ್ಕಿ ಹಿಟ್ಟು ಯಾವ ಹಿಟ್ಟು ಗೊತ್ತಾಗತ್ತೆ ನಮ್ಗೆ. ನಸಿಕಿನಾಗ ಅಡ್ಗೆ ಮಾಡೋರು ನಾವು. ಹರ್ಯಾಗ 7, 8, 9 ಗಂಟೆಗೆ ನೋಡ್ದ ಹೊಳ್ಳಿ ಹೊಲದಾಗ ಹೋಗೋರು ನಾವು. ದಯವಿಟ್ಟು ನಮಗೆ ಕರೆಂಟ್ ಕೊಡ್ಲಾರ್ದ ನಾವು ಹೋಗಂಗಿಲ್ಲ. ಒಂದು ಮನುಷ್ಯಾಗ 10 ಮಂದಿನ ತರ್ತಾನ, ಅವ್ರು ಎಷ್ಟು ಮಂದಿ ಕೈ ಮಾಡ್ರಿ ನೋನು. ನಮ್ಮ ಚಳವಳಿ ಸ್ಟಾರ್ಟ್ ಇರ್ತೈತೆ ಸರ. ನೀವು ಏನು ನಿರ್ಧಾರ ತಗೋತೀರಿ ಅದಕ್ಕೆ ಬದ್ಧ.
ಏನಾರ ಮಾಡ್ಬೇಕಂತ ಪ್ಲ್ಯಾನ್ ಇದ್ರೂ ಅಂಜು ರೈತರೆಲ್ಲ ಈ ರೈತರ ಗುಂಡು ಹಾಕ್ಸ್ಕೊಂಡಾರ, ಎದಿಗ್ ಗುಂಡು ಹಾಕ್ಸ್ಕೊಂಡ ರೈತರದಾರು ಯಾವಾಗ ಹಿಂದೆ ಸರಿಯಂಗಿಲ್ಲ, ಯಾವ್ದಕ್ಕೂ ಕಾರಣಕ್ಕೆ ಹಿಂದೆ ತಕ್ಕೋ ವಿಚಾರ ಇಲ್ಲ.
ಕಳೆದ 3 ತಿಂಗಳ ಹಿಂದೆ ಅಲ್ಲಿ ತಾಲೂಕಾ ಅಧಿಕಾರಿಗಳು ಮೀಟಿಂಗ್ ಕರೆದಾಗ ಅಲ್ಲಿ ಪ್ರಸ್ತಾವನೆ ಇದಾಗಿತ್ತು ರೀ. ಅವಾಗ ತಾವು ಹೇಳ್ರಿ, ನಮ್ಗೆ ಟೈಮ್ ಕೊಡ್ರಿ, ನಮ್ಗೆ ಕಾಲಾವಕಾಶ ಕೊಡ್ರಿ ಅಂದ್ರಿ. ಇದು ರಾಜ್ಯವ್ಯಾಪಿ ಇಶ್ಯೂ ಐತಿ, ನಾವು ನಿಮ್ಗೆ ಹೆಚ್ಚು ಪ್ರೆಷರ್ ಮಾಡಕ್ಕೆ ಬರೋದಿಲ್ಲ. ಆದರೂ ಸಹ ನಮ್ಗೆ ಇವತ್ತು ಏನಾಗೈತಪ್ಪ ಅಂದ್ರೆ ಭಾಳ ಕಷ್ಟ ಬಂದೈತಿ. ನೀವು ದಯವಿಟ್ಟು ಇಟ್ಟು ದಿನದಾಗ ಮಾಡಿಕೊಡ್ತೀನಿ ಅನ್ನೋಂಗೆ ನೀವು ಒಂದು ಟೈಮಿಂಗ್ ಹೇಳ್ರಿ. ಮತ್ತು.
ನಮ್ಮ ಕೆಲಸ ಆಗಂಗಿಲ್ಲ ಅಂತಂದ್ರ, ನಮ್ಮ ಕೆಲಸ ಆಗ್ಬೇಕಪ್ಪ ಅಂತಂದ್ರ ತುಗಬಾರ್ಕೋನ್ ಅಧಿಕಾರಿಯನ್ನ ಕಟ್ಟಿ ಹಾಕ್ರಿ, ಅಲ್ಲಿ ಕಟ್ಟಿ ಹಾಕ್ರಿ. ಈ ಹಿಂದೂ ಇತಿಹಾಸ ಅವರ ರಾಯಬಾಗದೊಳಗ ನಮ್ಮ ರೈತರಿಗೆ ಅನ್ಯಾಯ ಮಾಡಿದಂತ ಅಧಿಕಾರಿಗಳು ಏನಾಗಿದಾರೆ ಅನ್ನೋದು ಇತಿಹಾಸದ ಅಧಿಕಾರಿಗಳು ಗಮನಕ್ಕೆ ತಗೋಬೇಕು. ಆ ಹಿಂದಿನ ಕಹಿ ಘಟನೆಗಳ ಮರು ಕಳಿಸದ ಇರುವಂತದ್ದಾಗಿತ್ತಂತಂದ್ರ, ನಿಮ್ಮ ನೌಕರಿ ಚಾಕ್ರಿ ಬಚಾವ್ ಮಾಡ್ಕೋಬೇಕಾಗಿತ್ತಂತಂದ್ರ ನೀವು ನಗರದಾಗ ಎಟ್ಟು 3 ತಾಸು ಕೊಡ್ತೀರೋ ನಮಗೂ ಅಟ್ಟ ಕೊಡ್ರಿ. ನಾವು ಬೇರೆ ಕೇಳತ್ತಿಲ್ಲ. ನಗರದಾಗ 6 ತಾಸು ಕೊಟ್ರು ನಮ್ಗೆ 6 ತಾಸು ಕೊಡ್ರಿ, ಅಲ್ಲಿ ಎಷ್ಟು ಕೊಡ್ತೀರಿ ಅಟ್ಟ ಕೊಡ್ರಿ, ನ್ಯಾಯಯುತವಾಗಿ ಕೊಡ್ರಿ. ಅವರೊಂದು ಬೇರೆ ದೇಶದ ಬಂದಿಲ್ಲ, ನಗರದಾಗ ಇದ್ದವ್ರ, ಪಟ್ಟಣದಾಗಿದ್ದವ್ರು ಬೇರೆಯಿಂದ ಬಂದಿಲ್ಲ, ಅವ್ರೇನು ಎಕ್ಸ್ಟ್ರಾ ಏನು ಕೊಡತ್ತಿಲ್ಲ. ಅದಕ್ಕ ಅಧಿಕಾರಿ ವರ್ಗದವ್ರೆ ನಿಮ್ಮನ್ನ ಬಹಳ ಸಹಾನುಭೂತಿಯಿಂದ ರೈತ ಸಂಘ ನೋಡೈತಿ.